ರಾಯಭಾಗ ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ಸಂತ ರೋಹಿದಾಸ್ ಯುವಕ ಮಂಡಳ ಮೇಖಳಿ ಇವರಿಂದ S S L C ಪರೀಕ್ಷೆಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನ ಪಡೆದುಕೊಂಡಿರುವ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಲಾಯಿತು. ಮೇಖಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಕುಮಾರಿ ಪೂಜಾ ಶ್ರೀಕಾಂತ್ ಸೂರ್ಯವಂಶಿ ಶಾಲೆಗೆ ಪ್ರಥಮ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ ಮತ್ತು ಕುಮಾರ್ ಉದಯ್ ಉತ್ತಮ್ ಸೂರ್ಯವಂಶಿ ಶಾಲೆಗೆ ದ್ವಿತೀಯ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ ಹಾಗೂ ಕುಮಾರಿ ಪ್ರತೀಕ್ಷಾ ನಾರಾಯಣ್ ಸೂರ್ಯವಂಶಿ ತೃತೀಯ ಸ್ಥಾನ ಪಡೆದು ಶಾಲೆಗೆ ಕೀರ್ತಿ ತಂದಿದ್ದಾರೆ. ಇವರಿಗೆ ಸಂತ ರೋಹಿದಾಸ ಯುವಕರಿಂದ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಸೈನಿಕ ಮಹಾದೇವ ಶಿಂದೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು ಮತ್ತು ಇದೇ ರೀತಿ ಎಲ್ಲರೂ ಉತ್ತಮ ಅಂಕ ಗಳಿಸಬೇಕೆಂದು ಯುವಕರಿಗೆ ಕಿವಿಮಾತು ಹೇಳಿದರು. ಶಿವಾಜಿ ಭಂಡಾರೆ, ಶ್ರೀಕಾಂತ್ ಭಂಡಾರೆ, ಸದಾಶಿವ ಭಂಡಾರೆ, ಸುನೀಲ್ ಭಂಡಾರೆ ಮತ್ತು ಸಂತ ರೋಹಿದಾಸ್ ಯುವಕ ಮಂಡಳ ಯುವಕರು ಪಾಲ್ಗೊಂಡಿದ್ದರು.
ಅಂದರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಒಂದು ಅಂಕಗಳನ್ನು ಗಳಿಸಿ ತೊಂಬತ್ತಾರು ಪರ್ಸೆಂಟ್ ಅಂಕ ಗಳಿಸುವುದರ ಮುಖಾಂತರ ನಮ್ಮ ಸರ್ಕಾರಿ ಕನ್ನಡ ಪ್ರೌಢಶಾಲೆ ಮೇಕಳಿಯಲ್ಲಿ ಪ್ರಥಮ ರ್ಯಾಂಕನ್ನು ಪಡೆದಿದ್ದಾರೆ.
पहिल्यापासून बोल, पहिल्यापासून बोल.
ಅದಕ್ಕೆ ಅದೇ ಥರ ಉದಯ್ ಉತ್ತಮ್ ಸೂರ್ಯವಂಶಿ ಅವರು ಕಿತಿ ಮಾರ್ಕು ಆರುನೂರ ಇಪ್ಪತ್ತೈದರ ಪೈಕಿ ಐದುನೂರ ಅರವತ್ತಾರು ಅಂಕ ಗಳಿಸಿ ತೊಂಬತ್ತು ಒಂದು ಪರ್ಸೆಂಟ್ ಪರ್ಸೆಂಟೇಜ್ ಮಾಡಿ ಶಾಲೆಗೆ ದ್ವಿತೀಯ ರ್ಯಾಂಕನ್ನು ಪಡೆದಿದ್ದಾರೆ.
ಐದ್ನೂರ ಅರವತ್ತಾರು.
ಅದೇ ಥರ ಪ್ರತೀಕ್ಷಾ ಪ್ರತೀಕ್ಷಾ ನಾರಾಯಣ್ ಸೂರ್ಯವಂಶಿ ಈ ವಿದ್ಯಾರ್ಥಿನಿ ಕೂಡ ಎಂಬತ್ತೆರಡು ಪರ್ಸೆಂಟೇಜ್ ಮಾಡುವುದರ ಮುಖಾಂತರ ಶಾಲೆಗೆ ಒಳ್ಳೆಯ ಉತ್ತಮ ಹೆಸರನ್ನು ತಂದು, ಅದೇ ರೀತಿ ನಮ್ಮ ಸಂತ ರೋಹಿದಾಸ್ ಈ ಓಣಿಗೆ ಸುಧಾ ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಇದೇ ಥರ ಆ ಎಲ್ಲ ಮೂರು ವಿದ್ಯಾರ್ಥಿಗಳು ತಮ್ಮ ಮುಂದಿನ ಶಿಕ್ಷಣ ಜೀವನದಲ್ಲಿ ಇದೇ ಥರ ಮುಂದುವರೆದು ತಮ್ಮ ಹೆಸರನ್ನು ಉತ್ತುಂಗಕ್ಕೆ ಒಯ್ಯಲೆಂದು ನಾನು ಈ ದೇವರಲ್ಲಿ ಆಶಿಸುತ್ತಾ ತಮ್ಮೆಲ್ಲರ ಮುಖಾಂತರ ಅವರಿಗೆ ಅನಂತ ಅನಂತ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹೀಗೆ.